ಎಷ್ಟು ಸಾರಿ ಗೆದ್ದಿದ್ರು ಸಿದ್ದೇಶ? ನಾಲ್ಕು ಸಾರಿ ಗೆದ್ದವ್ರೆ, ನಾಲ್ಕು ಸಾರಿ ಗೆದ್ದವ್ರೆ. ಅದೇ ನರೇಂದ್ರ ಮೋದಿ ಇವರು ಇನ್ಎಫಿಷಿಯೆಂಟ್ ಮಂತ್ರಿ ಅಂತೇಳಿ ಕೈ ಬಿಟ್ಬಿಟ್ರು ಇವ್ರನ್ನ. ಅಸಮರ್ಥ, ಅಸಮರ್ಥ ಮಂತ್ರಿ ಕೆಲಸ ಮಾಡೋಕ್ಕಾಗಲ್ಲ ಅಂತೇಳಿ ಮಂತ್ರಿ ಸ್ಥಾನದಿಂದ ತೆಗೆದಾಕ್ಬಿಟ್ರು. ನೀವು ಅವ್ರನ್ನ ಎಂ ಪಿ ಮಾಡಿದ್ದೀರಲ್ಲ, ಹಾ ಹೇಳಿ ನೀವೇ ಎಂ ಪಿ ಮಾಡ್ಬೇಕು ಅವ್ರನ್ನ. ಯಾವತ್ತಾರು ಕೂಡ ಲೋಕಸಭೆಯಲ್ಲಿ ಬಾಯಿ ಬಿಟ್ಟಿದ್ದಾರ ನಿಮ್ಮ ಪರವಾಗಿ, ಕರ್ನಾಟಕದ ಪರವಾಗಿ? ಕರ್ನಾಟಕಕ್ಕೆ ಅನ್ಯಾಯ ಆಯಿತು, ಹೊನ್ನಾಳಿ ಕ್ಷೇತ್ರದ ಜನರಿಗೆ ಅನ್ಯಾಯ ಆಯಿತು, ಹೊನ್ನಾಳಿ ಕ್ಷೇತ್ರದ ರೈತರ ಬಗ್ಗೆ ಯಾವತ್ತಾರು ಬಾಯಿ ಬಿಟ್ಟಿದ್ದಾರೇನ್ರಿ? ಬಾಯಿ ಬಿಟ್ಟಿಲ್ಲ. ಮತ್ತೆ ಅವರನ್ನ ಮತ್ತೆ ಶಾಸ ಲೋಕಸಭಾ ಸದಸ್ಯರಿಗೆ ಈಗ ಈ ಸಾರಿ ಸೋತ್ ಬಿಡ್ತಾರೆ ಅಂತ ಟಿಕೆಟ್ ಕೊಟ್ಟಿಲ್ಲ ಅವರಿಗೆ. ಕೈಕಾಲು ಹಿಡ್ಕೊಂಡು ಯಡಿಯೂರಪ್ಪನವ್ರಿಗೆ ಅವ್ರ ಹೆಂಡತಿಗೆ ಟಿಕೆಟ್ ಕೊಡಿಸಿದ್ದಾರೆ. ಎಂಥದ್ದು? ಗಾಯತ್ರಿ ಸಿದ್ದೇಶ್ವರ, ಗಾಯತ್ರಿ ಸಿದ್ದೇಶ್ವರ. ಈ ಸಿದ್ದೇಶನ್ಗೆ, ಈ ಸಿದ್ದೇಶ ಇವ್ರಿಗೆ ಬಾಯಿ ಬಿಡಕ್ಕಾಗದೇ ಅವ್ರ ಹೆಂಡತಿ ಬಾಯಿ ಬಿಡ್ತಾರ? ಹೇಳಿ ನೀವೇ ಹೇಳಿ. ಸಿದ್ದೇಶ್ವರನಿಗೆ ಬಾಯಿ ಬಿಡಕ್ಕಾಗಲ್ಲ ಅಂತಂದ್ಮೇಲೆ, ಪಾರ್ಲಿಮೆಂಟ್ನಲ್ಲಿ ಮಾತಾಡೋಕ್ಕಾಗಲ್ಲ ಅಂತಂದ್ಮೇಲೆ, ಮಂತ್ರಿಯಾಗಿ ಕೆಲಸ ಮಾಡೋಕ್ಕಾಗಲಿಲ್ಲ ಅಂತಂದ್ರೆ, ಪಾಪ ಮನೇಲಿರ್ತಕ್ಕಂಥ ಗಾಯತ್ರಿ ಗಾಯತ್ರಿ ಏನವರು ಏನಾದ್ರು ಬಾಯಿ ಬಿಡ್ತಾರ? ನಿಮ್ಮ ಪರವಾಗಿ ಮಾತಾಡ್ತಾರ? ಕರ್ನಾಟಕಕ್ಕೆ ದೊಡ್ಡ ಅನ್ಯಾಯ ಆಯಿತು. ತೆರಿಗೆ ಹಂಚಿಕೆನಲ್ಲಿ ಅನ್ಯಾಯ. ಹದಿನೈದನೇ ಹಣಕಾಸಿನ ಆಯೋಗ ಶಿಫಾರಸ್ ಮಾಡಿದಂಥ ಸುಮಾರು ಹನ್ನೊಂದು ಸಾವಿರದ ನಾಲ್ಕು ನಾಲ್ಕುನೂರ ತೊಂಬತ್ತೈದು ಕೋಟಿ ಕರ್ನಾಟಕಕ್ಕೆ ಕೊಡಲಿಲ್ಲ. ಹನ್ನೊಂದು ಸಾವಿರದ ನಾಲ್ಕುನೂರ ತೊಂಬತ್ತೈದು ಕೋಟಿ. ಕಳೆದ ಸಾರಿ ಇಪ್ಪತ್ತೈದು ಜನ ಎಂ ಪಿಗಳಿದ್ರು, ಸಿದ್ದೇಶ್ನು ಸೇರಿ ಅಲ್ವಾ? ಇಪ್ಪತ್ತೈದು ಜನ. ಒಬ್ಬರಾರು ಮಾತಾಡಿದ್ರೇನ್ರಿ? ಆ ಇಷ್ಟೆಲ್ಲ ಅನ್ಯಾಯ ಆಯ್ತಲ್ಲ, ಒಬ್ಬರಾರು ಮಾತಾಡಿದ್ರ? ಅಪ್ಪರ್ ಭದ್ರಾ ಯೋಜನೆಗೆ ಅಪ್ಪರ್ ಭದ್ರಾ ಯೋಜನೆಗೆ ನಿರ್ಮಲಾ ಸೀತಾರಾಮನ್ ಕೇಂದ್ರದ ಹಣಕಾಸು ಸಚಿವೆ, ಹಣಕಾಸು ಸಚಿವೆ ಅವರು ಬಜೆಟ್ನಲ್ಲಿ ಘೋಷಣೆ ಮಾಡಿದ್ರು, ಅಪ್ಪರ್ ಭದ್ರಾ ಯೋಜನೆಗೆ ಐದು ಸಾವಿರದ ಮುನ್ನೂರು ಕೋಟಿ ಕೊಡ್ತೀನಿ ಅಂತೇಳಿ. ಐದು ಸಾವಿರದ ಶ್ರೀನಿವಾಸ್ ಒಂದು ರೂಪಾಯಿನಾರು ಕೊಟ್ರೇನಪ್ಪ? ಐದು ಸಾವಿರ ಮುನ್ನೂರು ಕೋಟಿ ಕೊಡ್ತೀನಿ ಅಂತೇಳಿ ಇಪ್ಪತ್ತ ಮೂರು ಇಪ್ಪತ್ನಾಲ್ಕರ ಬಜೆಟ್ನಲ್ಲಿ ಘೋಷಣೆ ಮಾಡಿದ್ರು. ಬಸವರಾಜ ಬೊಮ್ಮಾಯಿ ಅವರು ಕೂಡ ಇಲ್ಲಿ ಇಪ್ಪತ್ಮೂರು ಇಪ್ಪತ್ನಾಲ್ಕರ ಅವರ ಬಜೆಟ್ನಲ್ಲಿ ಘೋಷಣೆ ಮಾಡಿದ್ರು, ರಾಷ್ಟ್ರೀಯ ಯೋಜನೆಯಾಗಿ ಮಾಡ್ತೀವಿ ಅಂತಂದ್ರು. ಮಾಡಿದ್ರ? ಇಪ್ಪತ್ಮೂರು ಇಪ್ಪತ್ನಾಲ್ಕನೇ ವರ್ಷ ಮುಗಿದೋಯ್ತು, ಒಂದು ರೂಪಾಯಿನಾರು ಕೊಟ್ರ? ಮತ್ತೆ ಯಾಕೆ ಹೋಗೋದು ಇವರು ಲೋಕಸಭೆಗೆ? ಕೂತಿದ್ ಬರಕ್ಕ? ಟಿ ಎ ಡಿ ಎ ತಗೊಳಕ್ಕ ಇವ್ರು ಹೋಗೋದು? ಟಿ ಎ ಡಿ ಎ ತಗೊಳಕ್ಕ? ಬರಗಾಲ ಬಂತು ಕರ್ನಾಟಕದಲ್ಲಿ, ನಾವು ನಮ್ಮ ರೈತರು ಕಷ್ಟದಲ್ಲಿದ್ದಾರೆ. ಹದಿನೆಂಟು ಸಾವಿರದ ನೂರ ಎಪ್ಪತ್ತೆರಡು ಕೋಟಿ ಕೊಡ್ರಿ. ಎನ್ ಡಿ ಆರ್ ಎಫ್ ಪ್ರಾರಂಭಿಸ್ಬೇಕಾದ್ರೆ ಅದೇನು ನಮಗೆ ಭಿಕ್ಷೆ ಕೊಡೋದಲ್ಲ, ನಮ್ಮ ದುಡ್ಡು, ನಿಮ್ಮೆಲ್ಲರ ಬೆವರಿನಿಂದ ತೆರಿಗೆ ಕಟ್ಟಿರ್ತಕ್ಕಂಥ ಹಣ ಕೊಡಬೇಕಾ ಬೇಡ? ಆ ಇವ್ರು ಇಪ್ಪತ್ತೈದು ಜನ ಎಂ ಪಿಗಳು ಏನಾದ್ರು ಕೇಳಿದ್ರ? ಎಕ್ ಡಿ ಕೆ ಸುರೇಶ್ ಅವರ ಒಬ್ಬರನ್ನ ಬಿಟ್ಟರೆ ನಮ್ಮಿಂದ, ನಮ್ಮ ಪಕ್ಷದಿಂದ ಒಬ್ಬರೇ ಒಬ್ಬರು ಎಂ ಪಿ ಇರೋದು ಲೋಕಸಭೆಯಲ್ಲಿ. ಅವ್ರನ್ನ ಒಬ್ಬರನ್ನು ಬಿಟ್ಟರೆ ಬೇರೆ ಯಾರು ಕೂಡ ಕೇಳಲಿಲ್ಲ. ಇಪ್ಪತ್ತೈದು ಜನ ಇಪ್ಪತ್ತೈದು ಜನ ಕೋಲೆ ಬಸವಂತರ ತಲೆ ಅಳ್ಳಾಡಿಸ್ಕೊಂಡು ಕೂತಿದ್ರು ಅಲ್ವಾ? ಕೋಲೆ ಬಸವನ್ ನೋಡಿದ್ದೀರಾ? ಮದುವೆ ಆಯ್ತೀಯ ಕೋಲೆ ಬಸವ, ಆ ತಲೆ ಹಿಂಗೆ ಕುಣಿಸೋದು ಆಗಲ್ವಾ, ಹಿಂಗೆ ಹಿಂಗೆ ಅನ್ನೋದು, ಅದು ಹೇಳಿ ಕಲಿಸ್ಬಿಟ್ಟಿರ್ತಾರೆ. ಹಂಗೆ ನರೇಂದ್ರ ಮೋದಿ ಅವರು ಏನು ಹೇಳ್ತಾರೆ, ಅಮಿತ್ ಶಾ ಏನು ಹೇಳ್ತಾರೆ, ನಡ್ಡಾ ಏನು ಹೇಳ್ತಾರೆ, ಅದ್ರ ಪ್ರಕಾರ ತಲೆ ಆಡಿಸೋದು ಇವರು. ಇಂಥವ್ರನ್ನ ಲೋಕಸಭೆಗೆ ಕಳಿಸ್ಕೊಡ್ಬೇಕಾ? ಹ್ಞೂ ಕಳಿಸ್ಕೊಡ್ಬೇಕೇನ್ರಿ? ನರೇಂದ್ರ ಮೋದಿ ಅವರು ಹೇಳಿದ್ರು, ವಿದೇಶದಲ್ಲಿ ಕಪ್ಪು ಹಣ ಇದೆ, ಭ್ರಷ್ಟಾಚಾರದ ಹಣ ಇದೆ, ಬ್ಲ್ಯಾಕ್ ಮನಿ ಇದೆ, ಆ ಬ್ಲ್ಯಾಕ್ ಮನಿನೆಲ್ಲ ತಕ ಬಂದ್ಬಿಟ್ಟು ನಮ್ಗೆ ಅಧಿಕಾರ ಬಂದರೆ ನರೇಂದ್ರ ಮೋದಿಜಿ ಹತ್ತು ವರ್ಷ ಆಯ್ತಲ್ಲಪ್ಪ, ಹತ್ತು ವರ್ಷ ಆಯ್ತಲ್ರಿ, ಬ್ಲ್ಯಾಕ್ ಮನಿ ವಿದೇಶದಲ್ಲಿದೆ. ಅಧಿಕಾರಕ್ಕೆ ಬಂದ ನೂರೇ ದಿನದಲ್ಲಿ, ಎಷ್ಟು ದಿನದಲ್ಲಿ? ನೂರೇ ದಿನದಲ್ಲಿ ಎಲ್ಲ ತಕ್ಕ ಬಂದ್ಬಿಟ್ಟು ಬ್ಲ್ಯಾಕ್ ಮನಿನ ಎಲ್ಲರಿಗೂ ಅಕೌಂಟಿಗೆ ಹದಿನೈದು ಲಕ್ಷ ಹದಿನೈದು ಲಕ್ಷ ಹದಿನೈದು ಲಕ್ಷ ಹಂಚ್ಬಿಡ್ತೀನಿ ಅಂದ್ರಲ್ಲ, ಹಂಚಿದ್ರೆ ಏನಪ್ಪ ನರೇಂದ್ರ ಮೋದಿ? ಆ ಓಲಿ ನಿಮಗೆ ಹತ್ತು ವರ್ಷ ಆಯಿತು, ಹದಿನೈದು ರೂಪಾಯಿ ಯಾರು ಬಂದಿದೆಯೇನ್ರಿ? ಆ ಮತ್ತೆ ಕೈ ಅಳ್ಳಾಡಿಸ್ಬಿಟ್ಟು ಅವ್ರಿಗೆ ಓಟ್ ಹಾಕ್ತೀರಾ? ಹಾಂ, ಓಟ್ ಹಾಕ್ತೀರೇನ್ರಿ ಅವ್ರಿಗೆ? ದಯಮಾಡಿ ನಿಮಗೆ ಕೈ ಮುಗಿದು ಪ್ರಾರ್ಥನೆ ಮಾಡ್ತೀನಿ, ಈ ಸಾರ್ ಮಾತ್ರ ಬಿ ಜೆ ಪಿಯವ್ರಿಗೆ ಓಟ್ ಹಾಕ್ಬಿಡಿ. ಹಾಕ್ತೀರಾ? ಏನು ನಮ್ಮ ಯುವಕರು ಕೆಲಸ ಕೊಡಿಸ್ತಾರೆ ಅಂತೇಳಿ ಮೋದಿ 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 ಅನ್ನೋರು. ನಾನು ಎಲ್ಲೋದ್ರೂ ಕೂಡ, ಯಾಕೆಂದರೆ ನಾನು ಮೋದಿ ಮೋದಿನ ಅವರ ವೈಫಲ್ಯಗಳನ್ನೆಲ್ಲ ಹೇಳ್ತೀನಲ್ಲ, ಮೋದಿ ಸರ್ಕಾರನ ಟೀಕೆ ಮಾಡ್ತೀನಲ್ಲ, ಅದಕ್ಕೋಸ್ಕರ ಎಲ್ಲ ಯಂಗ್ಸ್ಟರ್ ಎತ್ಕಟ್ಬಿಟ್ಟಿದ್ದಾರೆ, ಎಲ್ಲ ಎತ್ಕಟ್ಬಿಟ್ಟಿದ್ದಾರೆ. ಸಿದ್ದರಾಮಯ್ಯನ ಕಂಡ ತಕ್ಷಣನೇ ಮೋದಿ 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 ಅಂತ. ಪಾಪ ನೀವ್ಯಾರು ಕೂಗಾಗಿಲ್ಲ, ನಮ್ಮ ಪರವಾಗಿ ಯಾರು ಕೂಗಾಗಿಲ್ಲ, ಅವರು ಮೋದಿ ಮೋದಿ ಆ ಮೋದಿ ಮೋದಿ ಅಂತಿದ್ದಂಥ ಯುವಕ ಯುವತಿಯರು ಕೆಲಸ ಕೊಡಿಸ್ರಿ ನರೇಂದ್ರ ಮೋದಿ ಅವರೇ ಅಂತಂದರೆ ಪಕೋಡ ಮಾರಕ್ಕೆ ಹೋಗಿ, ಪಕೋಡ ಮಾರಕ್ಕೆ ಹೋಗಿ ಅವರಿಗೆ ಓಟ್ ಹಾಕ್ತೀರಾ? ಆ? ಹೇಳಿ ನೋಡೋಣ, ಓಟ್ ಹಾಕ್ತೀರೇನ್ರಿ? ನಾನು ಈ ರಾಜ್ಯದ ಮುಖ್ಯಮಂತ್ರಿ ಆಗಿರೋದ್ರಿಂದ ಈ ರಾಜ್ಯದ ಮುಖ್ಯಮಂತ್ರಿ ಆಗಿರೋದ್ರಿಂದ ಎಲ್ಲ ಗ್ಯಾರಂಟಿಗಳನ್ನು ಕೂಡ ಜಾರಿ ಮಾಡಿದ್ದೀನಿ. ಹಿಂದೆನೂ ಕೂಡ ಎರಡು ಸಾವಿರದ ಹದಿಮೂರರಿಂದ ಹದಿನೆಂಟರವರೆಗೆ ಮುಖ್ಯಮಂತ್ರಿ ಆಗಿರುವಾಗ ಅನ್ನಭಾಗ್ಯ ಮಾಡಿದವರು ಯಾರು? ಕ್ಷೀರಭಾಗ್ಯ ಮಾಡಿದವರು ಯಾರು? ಕ್ಷೀರಧಾರೆ ಮಾಡಿದವರು ಯಾರು? ವಿದ್ಯಾಸಿರಿ ಮಾಡಿದವರು ಯಾರು? ಇಂದಿರಾ ಕ್ಯಾಂಟೀನ್ ಮಾಡಿದವರು ಯಾರು? ಮೈತ್ರಿ ಮಾಡಿದವರು ಯಾರು? ಮನಸ್ವಿನಿ ಮಾಡಿದವರು ಯಾರು? ಶೂಭಾಗ್ಯ ಮಾಡಿದವರು ಯಾರು? ಶಾದಿ ಭಾಗ್ಯ ಮಾಡಿದವರು ಯಾರು? ಹಿಂಗೆ ಹೇಳಿ ನೋಡೋಣ ನರೇಂದ್ರ ಮೋದಿ. ಸಾಲ ಮನ್ನಾ ಮಾಡಿದವರು ಯಾರು? ನರೇಂದ್ರ ಮೋದಿ ಹೇಳಿ ನೋಡೋಣ, ಇಂಥದ್ದು ಮಾಡಿದ್ದೀವಿ ಅಂತ. ಅವರ ಅಧಿಕಾರದ ಅವಧಿನಲ್ಲಿ ನಾನು ಹೇಳಿದ ರೀತಿಯಲ್ಲಿ ಹೇಳಿ ನೋಡೋಣ, ತಾಕತ್ತಿದ್ರೆ ಹೇಳಿ ನೋಡೋಣ. ಹತ್ತು ವರ್ಷದಲ್ಲಿ ಹತ್ತು ಸಾಧನೆಗಳನ್ನ ಮೋದಿಯವರು ಹೇಳ್ಬಿಟ್ರೆ ನಾನು ರಾಜಕೀಯದಿಂದ ನಿವೃತ್ತಿ ಆಗ್ಬಿಡ್ತೀನಿ.
ನರೇಂದ್ರ ಮೋದಿಯವರು ಏನು ಮಾಡಲಿಲ್ಲ, ಏನು ಮಾಡಲಿಲ್ಲ. ಇಂಥವರು ಮತ್ತೆ ಮುಖ್ಯಮಂತ್ರಿ ಆಗ್ ಪ್ರಧಾನಮಂತ್ರಿ ಆಗ್ಬೇಕಾ? ನಾನು ಮುಖ್ಯಮಂತ್ರಿಯಾಗಿ ಅಧಿಕಾರಕ್ಕೆ ಬಂದ ಎಂಟೇ ತಿಂಗಳಲ್ಲಿ ಎಲ್ಲ ಗ್ಯಾರಂಟಿಗಳನ್ನು ಕೂಡ ಜಾರಿ ಮಾಡಿದ್ದೀವಿ. ಶಕ್ತಿ ಯೋಜನೆಯಲ್ಲಿ ಹೆಣ್ಮಕ್ಳು ಕೂತಿದ್ದಾರೆ, ನೀವೆಲ್ಲ ಫ್ರೀಯಾಗಿ ಬಸ್ನಲ್ಲಿ ಓಡಾಡ್ತಾ ಇದ್ದೀರಲ್ವೇನಮ್ಮ? ಕೈ ಎತ್ತಿ ನೋಡೋಣ. ಎಲ್ಲ ಹೆಣ್ಮಕ್ಳು ಕೂಡ ಫ್ರೀಯಾಗಿ ಬಸ್ನಲ್ಲಿ ತಿರುಗಾಡ್ತಾ ಇದ್ದಾರೆ. ನಾವು ಮೇ ಇಪ್ಪತ್ತಕ್ಕೆ ಅಧಿಕಾರಕ್ಕೆ ಬಂದ್ರೆ ಜೂನ್ ಹನ್ನೊಂದನೇ ತಾರೀಕಿಗೆ ಅದನ್ನು ಜಾರಿ ಕೊಟ್ಟು, ಜೂನ್ ಹನ್ನೊಂದಕ್ಕೆ ಸುಮಾರು ಇವತ್ತು.